ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕಳೆದ 2 ವರ್ಷ ಡಿವೈಎಸ್ಪಿಯಾಗಿ ಸೇವೆ ಸಲ್ಲಿಸಿ ಮೈಸೂರಿಗೆ ವರ್ಗಾವಣೆಗೊಂಡಿರುವ ರವಿಪ್ರಸಾದ್ ಅವರನ್ನು ಪೊಲೀಸ್ ಇಲಾಖೆ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೀತಾ, ಎಎಸ್ಪಿ ತಮ್ಮಯ್ಯ, ಎಎಸ್ಪಿ ವೆಂಕಟೇಶ್ ನಾಯ್ಡು, ಸಕಲೇಶಪುರ ಡಿವೈಎಸ್ಪಿ ಪ್ರಮೋದ್ ಕುಮಾರ್, ಹಾಸನ ಡಿವೈಎಸ್ಪಿ ಮುರಳೀಧರ್, ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆ ಪಿಐ ರಘುಪತಿ ಸೇರಿದಂತೆ ವಿವಿಧ ಠಾಣೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. ಚನ್ನರಾಯಪಟ್ಟಣ ತಾಲೂಕಿಗೆ ನೂತನವಾಗಿ ಡಿವೈಎಸ್ಪಿಯಾಗಿ ಆಗಮಿಸಿರುವ ಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಗ್ರಾಮಾಂತರ ಠಾಣೆಯ ವೃತ್ತ ನಿರೀಕ್ಷಕ ರವಿ, ಸಂಚಾರಿ ಠಾಣೆಯ ಸಿದ್ದರಾಜು ಸೇರಿದಂತೆ ಅನೇಕ ಮಂದಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಗರ ಠಾಣೆ ಪಿಐ ರಘುಪತಿ ಮಾತನಾಡಿದ್ದಾರೆ.
ಸಂಸ್ಥೆನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂತಂದ್ರೆ ನಾಯಕನಿಗೆ ಎಲ್ಲ ಅವ್ರದೇ ರೀತಿಯಾದಂಥ ನಾಲೆಡ್ಜ್ ಇರೋರು ಯಾರು ಇರೋದಿಲ್ಲ. ಹೊಸದಾಗಿ ಕೆಲಸಕ್ಕೆ ಸೇರ್ತಕ್ಕಂಥ ಹೊಸ ರಿಕ್ರೂಟ್ ಕಾನ್ಸ್ಟೇಬಲ್ ಇಂದ ಹಿಡಿದು ಇನ್ನೇನು ಇವತ್ತು ನಾಳೆ ರಿಟೈರ್ಡ್ ಆಗ್ತಕ್ಕಂಥ ASI, PSI, ಇನ್ಸ್ಪೆಕ್ಟರ್ವರೆಗೆ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆ ನಾಯಕ ಆ ಒಂದು ಟೀಮ್ನ ಮುನ್ನಡೆಸಬೇಕಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಸುಮಾರು ಅಡೆತಡೆ ಎಲ್ಲ ಬರ್ತವೆ. ಅದನ್ನೆಲ್ಲ ಯಶಸ್ವಿಯಾಗಿ ನಿಭಾಯಿಸಿ ಈಗಾಗಲೇ ನಮ್ಮ ರಂಗಸ್ವಾಮಿ ಮತ್ತು ಇತರ ನಮ್ಮ ಅಧಿಕಾರಿ ತೋರಿಸ್ಕೊಂಡು ಸ್ನೇಹಿತರ ಥರನೇ ತಾವೇ ಲೀಡರ್ಶಿಪ್ ತಗೊಂಡು ಎಲ್ಲ ಒಂದು ಕೆಲಸವನ್ನು ಮಾಡಿಸ್ತಾ ಇದ್ರು. ನಾಯಕ ಕನಿಷ್ಠ 5ರಿಂದ 10 ವರ್ಷಗಳ ಕಾಲ ಒಂದು ಶಾಂತಿ ಸುವ್ಯವಸ್ಥೆ ಹಾಗೆ ಅದೇ ಹೆಸರಲ್ಲಿ ಮುಂದುವರ್ಕೊಂಡು ಹೋಗುತ್ತೆ. ಆ ಒಂದು ಹೆಸರಿಗೆ ಕಾರಣೀಭೂತರಾದಂಥ ರವಿಪ್ರಸಾದ್ಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅವರು ನಮ್ಮ ಸಾಹೇಬ್ರ ಮೇಲೆ ಇಟ್ಕೊಂಡಿದ್ರು ಅಂದ್ರೆ ಅವ್ರು ಎಷ್ಟು ರೀತಿ ಕೆಲಸ ಮಾಡ್ತಿದ್ರು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಸಾಹೇಬ್ರು ಇರೋವರೆಗೂ ನಾವು ಅವ್ರ ಶೆಲ್ಟ್ರಲ್ಲಿ ಬಹಳ ಆರಾಮಾಗಿದ್ವಿ. ಅದು ಏನು ಅಂತ ಈಗ ನಮಗೆ ಅರ್ಥ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರ ವೃತ್ತಿ ಜೀವನ ಒಳ್ಳೆ ಸಬ್ ಡಿವಿಷನ್ಗೆ ಹೋಗ್ತಾ ಇದ್ದಾರೆ.
ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು, ನಾನು ಏನೇ ಕೆಲಸ ಮಾಡಿದ್ರೆ ನನ್ನ ಮೇಲಾಧಿಕಾರಿಗಳ ಡೈರೆಕ್ಷನ್ನು, ಅವ್ರು ಕೊಟ್ಟಂತ ಮಾರ್ಗದರ್ಶನ, ಅವರ ಸಹಕಾರದಿಂದ ಮಾತ್ರ ಮಾಡಕ್ಕೆ ಸಾಧ್ಯ ಆಗಿದೆ ಬಿಟ್ಟರೆ ವೈಯಕ್ತಿಕವಾಗಿ ಮಾಡೋದು ಅಷ್ಟು ಸುಲಭ ಅಲ್ಲ. ನನಗೆ ಇವತ್ತು ಬೀಳ್ಕೊಡುಗೆ ಕೊಡೋಕ್ಕೆ ನಮ್ಮ ಜಿಲ್ಲೆಯ ಇಡೀ ಕುಟುಂಬ ಬಂದಿದೆ, ಅಧಿಕಾರಿಗಳ ಕುಟುಂಬ. ಇದನ್ನ ನೋಡಿ ನನಗೆ ಮಾತಾಡೋಕ್ಕೆ ಆಗಿಲ್ಲ, ಅಷ್ಟು ಸಂತೋಷ ಆಗಿದೆ. ನಾನು ಹಳ್ಳಿ ಯುವಕ, ಹಳ್ಳಿ ವಾತಾವರಣದಿಂದ ಬೆಳ್ಕೊಂಡು ಸಣ್ಣ ಸಣ್ಣ ಬಿಲೋ ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದವನು. ಹಾಗಾಗಿ ಹಳ್ಳಿ ವಾತಾವರಣ, ಹಳ್ಳಿಯ ಪರಿಸ್ಥಿತಿ, ಹಳ್ಳಿಯ ಸಮಸ್ಯೆಗಳೆಲ್ಲ ನನಗೆ ಕಾಲೇಜ್ ಜೀವನದಿಂದ ಅದು ರಕ್ತಗತವಾಗಿತ್ತು. ಹಳ್ಳಿಲಿರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ತಾರತಮ್ಯಗಳು, ಅಲ್ಲಿರ್ತಕ್ಕಂಥ ಮೇಲು ಕೀಳು ಭಾವನೆಗಳು, ಇವೆಲ್ಲ ಕೂಡ ನಾವೆಲ್ಲ ನೋಡಿದಂಥವ್ರು. ಹಾಗಾಗಿ ನಾನು ಪೊಲೀಸ್ ಅಧಿಕಾರಿ ಆದಾಗ ಒಂದು ಅವಕಾಶ ಸಿಕ್ಕಿದ್ರೆ ಏನಾದ್ರು ಒಂದಷ್ಟು ನಾನಿದ್ದಂಥ ಜಾಗದಲ್ಲಿ ಒಂದಷ್ಟು ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಪ್ರತಿ ಇಲಾಖೆಗೆ ಸೇರಿದ ಮೊದಲನೇ ದಿನದಿಂದ ನನ್ನ ಧ್ಯೇಯ.
ನಾನು DCP CR ಆಗಿದ್ದೆ. ನಾನು ರಿಪೋರ್ಟ್ ಆಗಿ ಒಂದು ಏಳನೇ, ಆರನೇ, ಏಳನೇ ದಿನ ಹೊಸ ಸೆಟಪ್. ಆವಾಗ ಕಮಿಷನರ್ ಸರ್ ಹೊಸದಾಗಿ ಬಂದಿದ್ರು.
Everybody was new. ಅದರಲ್ಲಿ ಆಗಿ ಒಂದು ಆರನೇ ದಿನ ಏಳನೇ ದಿನ ಆಗಿ ನಮಗೆ ಇದು KGL DGL ಅಂತಂದ್ರು. ನಮಗೇನು ಗೊತ್ತಿರಲಿಲ್ಲ.